ರಾಜ್ಯ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ, ನಿಮಗೆ ನಾಚಿಕೆ ಇಲ್ಲ, ಅದೆಲ್ಲ ಸತ್ತೋಗ್ಬಿಟ್ಟಿದೆ. ಬಾಕಿ ಇಲ್ಲ ಅನ್ನೋದು ಮತ್ತು ನಾವು ಸರ್ಕಾರದ ಅಧೀನ ಅನ್ನೋದು ಗೊತ್ತಿರೋ ಚೆಸ್ಕಾಮು ಬರದವ್ರಿಗೆ ಏನು ಮಾಡ್ತೀರಿ ಅಂತ ಮಾತಾಡ್ತೀರಿ ಅಂದ್ರೆ ನಿಮ್ಮ ಸರ್ಕಾರದಲ್ಲಿ ಹೇಳೋನು ಕೇಳೋನು ಯಾವನು ಇಲ್ವಾ?
ಹಾ,
ರಾಜ್ಯ ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ, ನಿಮಗೆ ನಾಚಿಕೆ ಇಲ್ಲ, ಅದೆಲ್ಲ ಸತ್ತೋಗ್ಬಿಟ್ಟಿದೆ. ಗ್ಯಾರಂಟಿ ಕೊಟ್ಟಿದ್ದ ದಿನಾನೇ ನಿಮ್ಗೆ ಗೊತ್ತಾಗಬೇಕಾಗಿತ್ತು ನಮ್ಮ ಮಾನ ಮರ್ಯಾದೆನೂ ಗ್ಯಾರಂಟಿಯಾಗಿ ಪಕ್ಕಕ್ಕೆ ಎತ್ತಿಟ್ಟಿದ್ದೀವಿ ಅಂತ. ಮೂರು ಬಿಟ್ಟು ನಿಂತಿದ್ದೀರಿ ಅಲ್ರಿ. ಜಾರ್ಜ್ ಹೇಳ್ತಾರೆ ಬಾಕಿ ಇಲ್ಲ ಅಂತೀರಿ.
ಹೌದು,
Will accept the minister statement, correct?
ಹ್ಞೂ,
Okay,
ಎಲ್ಲವನ್ನೂ ಅರಿತುಕೊಂಡಿರುವ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ ESCOM is part of the government, government will direct ಅಂತಾರೆ. ಇದು ಎರಡೂ ಗೊತ್ತು, ಬಾಕಿ ಇಲ್ಲ ಅನ್ನೋದು ಮತ್ತು ನಾವು ಸರ್ಕಾರದ ಅಧೀನ ಅನ್ನೋದು ಗೊತ್ತಿರೋ ಚೆಸ್ಕಾಮು ಬರದವ್ರಿಗೆ ಏನು ಮಾಡ್ತೀರಿ ಅಂತ ಮಾತಾಡ್ತಿಲ್ಲ.
ಹಾಂ, ಅದೇ ಪಾಯಿಂಟ್.
ಬಿಜೆಪಿ ವಿರೋಧ ಪಕ್ಷ, ಮೊಸರು ಕಲ್ಲು ಬಂಡೆ, ಬಂಡೆ ಆಗಲ್ಲ, ಹಾಂ ಬಂಡೆ ಎಲ್ಲ ತೆಗಿಯಕ್ಕಾಗಲ್ಲ, ಹಂಗೆಲ್ಲ ಆಗಲ್ಲ, ಹಾಂ ಇದು ಬರೀ ಕಲ್ಲು ಇಟ್ಕೊಳ್ಳೋಣ.
ಹೇಳಂಗಿಲ್ಲ.
ಯಾಕಂದರೆ ಜಾರ್ಜು ಬಂಡೆ ಕೈ ಹಾಕಿದ್ರೆ ಅಷ್ಟೇ, ಆಮೇಲೆ ಬಂಡೆ ಏನಿಲ್ಲ. ಹಾಂ, ಹಾಗಾಗಿ ಕಲ್ಲು, ಮೊಸರಲ್ಲಿ ಕಲ್ಲು. ನಿಮಗೆ ಮಾನ ಮರ್ಯಾದೆ ನಾಚಿಕೆ ಅನ್ನೋದು ಏನಾದ್ರು ಇದೆಯಾ ಸರ್ಕಾರಕ್ಕೆ? By this time your CESCOM head should head should have gone. ತಲೆ ಹೊಟ್ಟೋಗ್ಬಿಡ್ಬೇಕಾಗಿತ್ತು ಇಷ್ಟೊತ್ತಿಗೆ.
ಹೌದು,
ಯಾಕೆ ಬರೆದ್ರು?
ಯಾವನನ್ನು ಕೇಳಿ ಬರಿತಾ ಇದೀಯಾ, ನಿನ್ನ ತಲೆಯಲ್ಲಿ ಬುದ್ಧಿ ಇದೆಯಾ ಅಂತ? ಇಲ್ಲ.
ಹ್ಞೂ, ಅದನ್ನು ಮಾಡಿಲ್ಲ.
ಅಂದರೆ ನಿಮ್ಮ ಸರ್ಕಾರದಲ್ಲಿ ಹೇಳೋನು ಕೇಳೋನು ಯಾವನು ಇಲ್ವಾ?
ಕಳೆದ ನವೆಂಬರ್ನಲ್ಲೇ ಪತ್ರ ಬರೆದಿದ್ರೆ ಇಲ್ಲಿ ತನಕ ಜಾರ್ಜ್ ಅವ್ರಿಗೆ
ಯಾರು ಏನು ಬೇಕಾದರೂ.
ಇದನ್ನೇನು ಪ್ರಿಯಾಂಕ್ ಖರ್ಗೆ ಗೊತ್ತಿಲ್ವಾ ಚೆಸ್ಕಾಮ್?
ವಿಷಯ ಗೊತ್ತಿಲ್ಲ.
ಚೆಸ್ಕಾಮ್ ಎಮ್ ಡಿ ಗೊತ್ತಿರಲ್ವಾ?
ಹೌದು,
ಅಥವಾ ಜಾರ್ಜ್ ಅವರೇ,
ಅವ್ರಿಗೆ
ನೀವು ಕೇಳಿದ್ರೆ ಬಾಕಿ ಇಲ್ಲ ಅಂತೀರಿ, ಚೆಸ್ಕಾಮ್ನವನು ಬಾಕಿ ವಸೂಲಿ ಮಾಡ್ತಾನೆ ಅಂತಾನೆ. ಆ ಚೀಫ್ ಮಿನಿಸ್ಟರ್ನ ಕೇಳಿದ್ರೆ ಗ್ಯಾರಂಟಿ ಬಾಕಿ ಇದೆಯಾ ಎಲ್ಲ ವಿಚಾರಿಸ್ಬಿಟ್ಟು ರಿಲೀಸ್ ಮಾಡಕ್ಕೆ ಹೇಳ್ತೀನಿ ಅಂತಾರೆ ಫೈನಾನ್ಸ್ ಮಿನಿಸ್ಟರ್ ಆಗಿ.
ಅದು ಗೊತ್ತಿಲ್ಲ.
ಹ್ಞೂ,
ಹೌದು.
ಏನ್ರಪ್ಪ ಗೌರ್ನಮೆಂಟ್ ನಡೆಸ್ತಿದ್ದೀರೋ, ಬರೀ ಬ್ಯಾಂಕ್ ಅಕೌಂಟಲ್ಲಿ ಏನೇನಿದೆ ಅಂತ ನೋಡ್ಕೊಂಡೇ ಕಾಲ ಕಳೀತಿದ್ದೀರೋ?
ಎಸ್.
ಏನ್ರಪ್ಪ ಈ ಸರ್ಕಾರದ ಹಣೆ ಬರಹ. ಥೋ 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 ಥೋ.